ಕಾಣಿಸಲ್ಲ ಕಾಣಿಸಲ್ಲ.
ಅಲ್ಲೇ ಗೊತ್ತಮ್ಮ ಅಂಗಡಿ.
ತಗೊಳ್ಳಿ. ಅಲ್ಲಿ ಮೆಡಿಕಲ್ ಸ್ಟೋರ್ ಇತ್ತು ನೋಡಿದ?
ಹಾಂ ಸರ್.
ನೀವು ನಡ್ಕೊಂಡು ಹೋಗಿ ಕವರ್ ಮಾಡ್ರಿ, ಓಕೆನಾ? ನೀವು ಕವರ್ ಮಾಡ್ಕೊಳ್ಳಿ. ನೀವು ಫುಲ್ ಕವರ್ ಆಗಿರಿ. ನೀವು ಸುತ್ತ ಗೊತ್ತಾಗ್ದಂಗೆ ಎಲ್ಲೂ ಓಡೋಗ್ದಾರಂಗೆ ನೋಡ್ಕೊಳ್ಳಿ. ಮೆಡಿಕಲ್ ಸ್ಟೋರ್ ಹೋಗಿ ತೊಗೊಂಡ್ಬರ್ತಾರೆ. ಆಮೇಲೆ ಏನು ಗೊತ್ತಾ, ಎಲ್ಲಿ ಮಾತ್ರೆ ಎಲ್ಲಿ?
ಇದೇ ಮಾಡ್ತಾ ಇತ್ತು ನಾನು. ಟೈಡಲ್ ಅಂತ ಇಲ್ಲ, ಅದು ಟಪಾಲ್ ಅಂತ ಐತೆ.
ಟಪಾಲು.
ಹಾಂ, ಸೇಮ್ ಅದೇನೇ ಕಂಪ್ನಿ, ಹೆಸರು ಮಾತ್ರ ಚೇಂಜ್.
ಏನಂದ ಅಮ್ಮ? ಏನಂದ ಅಮ್ಮ?
ಅದೇ ಅಮ್ಮ ಡೌಟ್ ಬಿದ್ಲು, ಯಾರೋ ವಿಡಿಯೋ ಮಾಡ್ತವ್ರಿ ಅಣ್ಣ ಹಂಗೆ ಹಿಂಗೆ ಅಂತ. ನಾನು ಏನಿಲ್ಲ ಕಣಂಟಿ, ಹುಷಾರಾಗಿರ ಆಂಟಿ.
ಆಯ್ತಾ, ಬಾ.
ಒಂದು ಚೋಟು ಇದ್ದಾನೆ.
ಸಿಗ್ತೇನಾ?
ಸೇಮ್ ಅದೇ ಅಲ್ಲಿ ಕೊಟ್ಟಿದ್ದಲ್ಲ.
ಬಾ, ಹತ್ತು ಗಾಡಿ. ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ?
Kunigalಇಂದ 7 ಕಿಲೋಮೀಟರ್, ಬೆಂಗಳೂರಿಂದ 75.
ಬೆಂಗಳೂರಿಂದ 75 ಕಿಲೋಮೀಟರ್. ಆಚೆ ಸಂತೆ ಮಾವತ್ತೂರು ಅನ್ನೋ ಒಂದು ಪುಟ್ಟ ಟೌನ್ ಹೇಳ್ಬೋದಾ ಇದನ್ನ?
ಟೌನ್.
ಗ್ರಾಮ, ಟೌನು. ನೋಡಿ, ಲೆಕ್ಕ ಹಾಕೊಳ್ಳಿ. ಟೌನಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನು ಹೇಳಿದೆ, ಅದ್ರದ್ದು ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ. ಅಂದರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು. ಇದೇ HIV ಕಾರಣ ಆಗ್ತಾ ಇರೋದು, ಮತ್ತು ಮಕ್ಕಳು ಹಾಳಾಗೋ ಕಾರಣ ಆಗ್ತಾ ಇರೋದು. ಬೆಂಗಳೂರಲ್ಲಿ ಎಷ್ಟು ಹಬ್ಬಿಲ್ಲ. ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಿಗ್ಗೆಯಿಂದ ಸುತ್ತಾಡ್ತಾ ಇದ್ದೀವಿ. ಇದು ಯೋಗ್ಯತೆ ಯಾರ್ದು ಅಂತ ಅವ್ರಿಗೆ ಗೊತ್ತಾಗಬೇಕಷ್ಟೇ. ನೋಡಿ, ಈ ಮೆಡಿಕಲ್ ಸ್ಟೋರಲ್ಲಿ ಮಾರ್ತಾ ಇದ್ದಾರೆ ತಿರುಮಲ ಫಾರ್ಮಾ. ಲೆಕ್ಕ ಹಾಕೊಳ್ಳಿ, ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅಂತ ನಿಮಗೆ ಗೊತ್ತಾಗಬೇಕಷ್ಟೇ.
ಕಾಣಿಸಲ್ಲ ಕಾಣಿಸಲ್ಲ.
ಅಲ್ಲೇ ಗೊತ್ತಮ್ಮ ಅಂಗಡಿ.
ಬಾ, ಅಲ್ಲಿ ಮೆಡಿಕಲ್ ಸ್ಟೋರ್ ಇತ್ತು ನೋಡಿದ?
ಹಾಂ ಸರ್.
ನೀವು ನಡ್ಕೊಂಡು ಹೋಗಿ ಕವರ್ ಮಾಡ್ರಿ, ಓಕೆನಾ? ನೀವು ಕವರ್ ಮಾಡ್ಕೊಳ್ಳಿ. ನೀವು ಫುಲ್ ಕವರ್ ಆಗಿರಿ. ನೀವು ಸುತ್ತ ಗೊತ್ತಾಗ್ದಂಗೆ ಎಲ್ಲೂ ಓಡೋಗ್ದಾರಂಗೆ ನೋಡ್ಕೊಳ್ಳಿ. ಮೆಡಿಕಲ್ ಸ್ಟೋರ್ ಹೋಗಿ ತೊಗೊಂಡ್ಬರ್ತಾರೆ. ಆಮೇಲೆ ಏನು ಗೊತ್ತಾ, ಎಲ್ಲಿ ಮಾತ್ರೆ ಎಲ್ಲಿ?
ಇದೇ ಮಾಡ್ತಾ ಇತ್ತು ನಾನು. ಟೈಡಲ್ ಅಂತ ಇಲ್ಲ, ಅದು ಟಪಾಲ್ ಅಂತ ಐತೆ.
ಟಪಾಲು.
ಹಾಂ, ಸೇಮ್ ಅದೇನೇ ಕಂಪ್ನಿ, ಹೆಸರು ಮಾತ್ರ ಚೇಂಜ್.
ಏನಂದ ಅಮ್ಮ? ಏನಂದ ಅಮ್ಮ?
ಅದೇ ಅಮ್ಮ ಡೌಟ್ ಬಿದ್ಲು, ಯಾರೋ ವಿಡಿಯೋ ಮಾಡ್ತವ್ರಿ ಅಣ್ಣ ಹಂಗೆ ಹಿಂಗೆ ಅಂತ. ನಾನು ಏನಿಲ್ಲ ಕಣಂಟಿ, ಹುಷಾರಾಗಿರ ಆಂಟಿ.
ಆಯ್ತಾ, ಬಾ.
ಒಂದು ಚೋಟು ಇದ್ದಾನೆ.
ಸಿಗ್ತೇನಾ?
ಸೇಮ್ ಅದೇ ಅಲ್ಲಿ ಕೊಟ್ಟಿದ್ದಲ್ಲ.
ಬಾ, ಹತ್ತು ಗಾಡಿ. ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ?
Kunigalಇಂದ 7 ಕಿಲೋಮೀಟರ್, ಬೆಂಗಳೂರಿಂದ 75 ಕಿಲೋಮೀಟರ್.
ಬೆಂಗಳೂರಿಂದ 75 ಕಿಲೋಮೀಟರ್. ಆಚೆ ಸಂತೆ ಮಾವತ್ತೂರು ಅನ್ನೋ ಒಂದು ಪುಟ್ಟ ಟೌನ್ ಹೇಳ್ಬೋದಾ ಇದನ್ನ? ಗ್ರಾಮ, ಟೌನು. ನೋಡಿ, ಲೆಕ್ಕ ಹಾಕೊಳ್ಳಿ, ಟೌನಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನು ಹೇಳಿದೆ ಅದ್ರದ್ದು ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ. ಅಂದರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು. ಇದೇ HIV ಕಾರಣ ಆಗ್ತಾ ಇರೋದು ಮತ್ತು ಮಕ್ಕಳು ಹಾಳಾಗಕ್ಕೆ ಕಾರಣ ಆಗ್ತಾ ಇರೋದು. ಬೆಂಗಳೂರಲ್ಲಿ ಎಷ್ಟು ಹಬ್ಬಿಲ್ಲ. ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಿಗ್ಗೆಯಿಂದ ಸುತ್ತಾಡ್ತಾ ಇದ್ದೀವಿ. ಇದು ಯೋಗ್ಯತೆ ಯಾರ್ದು ಅಂತ ಅವ್ರಿಗೆ ಗೊತ್ತಾಗಬೇಕಷ್ಟೇ. ನೋಡಿ, ಈ ಮೆಡಿಕಲ್ ಸ್ಟೋರಲ್ಲಿ ಮಾರ್ತಾ ಇದ್ದಾರೆ, ತಿರುಮಲ ಫಾರ್ಮಾ. ಲೆಕ್ಕ ಹಾಕೊಳ್ಳಿ, ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅಂತ ನಿಮಗೆ ಗೊತ್ತಾಗಬೇಕಷ್ಟೇ.